ಓಂ ಮಾತ್ರೇ ನಮಃ. ಓಂ ಪಿತ್ರೇ ನಮಃ. ಓಂ ಮಾತೃಭ್ಯೋ ನಮಃ. ಓಂ ಪಿತೃಭ್ಯೋ ನಮಃ. ಓಂ ಗುರುಭ್ಯೋ ನಮಃ. ಓಂ ಆಚಾರ್ಯೇಭ್ಯೋ ನಮೋ ನಮಃ. ಓಂ ಶ್ರೀನಾಗಶಕ್ತಿವಿನಾಯಕಾಯ ನಮಃ. ಭೂದೇವಿ ಸಹಿತ ಲಕ್ಷ್ಮೀನಾರಾಯಣ ಸ್ವಾಮಿನೇ ನಮಃ. ಉಮಾಮಹೇಶ್ವರಾಭ್ಯಾಂ ನಮಃ. ನಮಸ್ತೆ ಮಿತ್ರರೇ, ಈ ಭಾದ್ರಪದ ಮಾಸಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ತುಲಾರಾಶಿ ಸಂಜಾತರೆಲ್ಲರಿಗೂ ಕೂಡ ಈ ಭಾದ್ರಪದ ಮಾಸ ಅತ್ಯಂತ ಶುಭ ಫಲವನ್ನು ನೀಡಲಿ ಎಂಬುದಾಗಿ ಆಶಿಸ್ತಾ, ಭಾಗ್ಯಾಧಿಪತಿಯಾದ ಬುಧನು ಈ ಒಂದು ಮಾಸದಲ್ಲಿಯೇ ಏಕಾದಶಕ್ಕೆ ಬರ್ತಾ ಇರತಕ್ಕಂಥದ್ದು ಅತ್ಯುತ್ತಮವಾದ ಸಂಕೇತ. ಏಕಾದಶ ಅಧಿಪತಿಯಾದಂತಹ ರವಿಯು ವ್ಯಯಕ್ಕೆ ಬರ್ತಾ ಇರತಕ್ಕಂಥದ್ದು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡುವಂತಹ ಅನಿವಾರ್ಯತೆ ಉಳ್ಳಂತಹ ಒಂದು ಮಾಸ. ವಿಶೇಷವಾಗಿ ಈ ಒಂದು ಮಾಸ ಪೂರ್ವಭಾದ್ರ ನಕ್ಷತ್ರದಂದು ಹುಣ್ಣಿಮೆ ಇರುವುದರಿಂದಾಗಿ ಇದನ್ನು ಭಾದ್ರಪದ ಮಾಸ ಎಂಬುದಾಗಿ ಪರಿಗಣಿಸಲಾಗತ್ತೆ. ಹೀಗೆ ಭಾದ್ರಪದ ಮಾಸ ಮಂಗಳವಾರ ಪ್ರಾರಂಭವಾಗಿ ಬುಧವಾರ ಹುಣ್ಣಿಮೆ ಮತ್ತು ಬುಧವಾರ ಮತ್ತು ಅಮಾವಾಸ್ಯೆ ಮೂಲಕವಾಗಿ ಮಂಗಳವಾರ ಮತ್ತು ಬುಧವಾರಗಳ ಮೂಲಕವಾಗಿ ಸಮಾಪ್ತಿಯನ್ನು ಹೊಂದತಕ್ಕಂತಹ ಒಂದು ಮಾಸವಾಗಿದೆ. ವಿಶೇಷವಾಗಿ ಈ ಒಂದು ಮಾಸದ ಪ್ರಾರಂಭದಿಂದಲೂ ಕೂಡ ಗಮನಿಸಿದಾಗ ಗಣೇಶ ಚತುರ್ಥಿ ಈ ಒಂದು ಮಾಸದಲ್ಲಿ ಬರ್ತಕ್ಕಂಥದ್ದು ಅತಿ ಉತ್ತಮವಾದಂತಹ ಆಧ್ಯಾತ್ಮಿಕತೆಗೆ, ಧಾರ್ಮಿಕತೆಗೆ, ಪೂಜಾ ವಿಧಾನಾದಿಗಳಿಗೆ ಪ್ರಥಮ ವಂದಿತನಾದಂಥವನ ಒಂದು ವಿಶೇಷ ಆರಾಧನೆ ಇರತಕ್ಕಂತಹ ಮಾಸ. ಹಾಗಾಗಿ ಆ ಮಹಾಗಣಪತಿ ತಮಗೆಲ್ಲರಿಗೂ ಕೂಡ ಸಂಪೂರ್ಣವಾದ ಅನುಗ್ರಹವನ್ನು ಮಾಡಲಿ ಅಂತ, ಗೌರಿ ಹಬ್ಬ ಗಣೇಶ ಹಬ್ಬದ ಸಂಪೂರ್ಣ ಫಲಗಳು ಉಂಟಾಗಲಿ ತಮಗೆ ಎಂಬುದಾಗಿ ಆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ಈ ಭಾದ್ರಪದ ಮಾಸದ ಫಲವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಹಾಗೆಯೇ ಇದೇ ಮಾಸದಲ್ಲಿ ಪಿತೃಪಕ್ಷ ಎನ್ನುವಂಥದ್ದು ಬರುವಂಥದ್ದು ಇದು ಒಂದು ವಿಶಿಷ್ಟವಾದಂತಹ ಒಂದು ಆಚರಣೆ. ನಮ್ಮ ಜನ್ಮವೆತ್ತಂತಹ ಪಿತೃವರ್ಗಗಳಿಗೆ ಒಂದು ಋಣ ತೀರಿಸುವಂತಹ ಒಂದು ಪ್ರಕ್ರಿಯೆ ಈ ಒಂದು ಮಹಾಲಯ ಪಕ್ಷ ಕೂಡ ಹೌದು. ನಿಮ್ಮ ಕುಲದೇವತಾ ಆರಾಧನೆಯ ಫಲವು ಸಂಪೂರ್ಣವಾಗಿ ನಿಮ್ಮ ಪಿತೃವರ್ಗದ ಮಾತೃವರ್ಗಗಳ ಮೂಲಕ ಬರುವುದರಿಂದಾಗಿ ಆ ಒಂದು ಪಿತೃ ಸಂತೃಪ್ತಿಯನ್ನು ಮಾಡುವಂತಹ ಈ ಒಂದು ಮಾಸದಿಂದಾಗಿ ನಿಮ್ಮ ಕುಲದೇವತಾ ಆರಾಧನೆ ಮತ್ತು ಪಿತೃವರ್ಗ ಮಾತೃವರ್ಗಗಳ ಸಂಪೂರ್ಣ ಅನುಗ್ರಹ ರಕ್ಷಣೆ ನಿಮಗೆ ಸದಾ ಸಿಗುವಂತಾಗಿ ನಿಮ್ಮ ಕುಲ ಅಭಿವೃದ್ಧಿಯಾಗಿ ಉತ್ತಮವಾದ ಫಲ ಸಿಗಲಿ ಎಂಬುವ ಆಶಯದೊಂದಿಗೆ ಈ ತುಲಾರಾಶಿಯ ಒಂದು ಭವಿಷ್ಯವನ್ನು, ಕೇವಲ ಚಂದ್ರಾಧಾರಿತ ಭವಿಷ್ಯವನ್ನು, ನಿಮ್ಮ ನಿಮ್ಮ ಜಾತಕ ಅತ್ಯಂತ ಭಿನ್ನವಾಗಿರಬಹುದು. ಹಾಗೆಯೇ ಚಂದ್ರಾಧಾರಿತವಾಗಿ ಕೇವಲ 100ಕ್ಕೆ 5ರಷ್ಟು ಮಾತ್ರ ಈ ಒಂದು ಫಲವನ್ನು ನಾವು ಗ್ರಹಿಸಬಹುದು. ಇದಕ್ಕೆ ಭಿನ್ನವಾದ ಫಲವು ಅನೇಕರಿಗೆ ಉಂಟಾಗುವಂಥ ಎಲ್ಲ ಸಾಧ್ಯತೆಗಳು ಇರುವುದು. ಏಕೆಂದರೆ ಇದು ಕೇವಲ ಚಂದ್ರಾಧಾರಿತವಾಗಿ ರಾಶಿಯನ್ನು ನಿರ್ಧಾರ ಮಾಡಲಾಗುತ್ತೆ. ರಾಶಿಯ ಫಲವೆಂದಾದರೆ 100ಕ್ಕೆ 5ರಷ್ಟು ಮಾತ್ರ ಇರ್ತದೆ. ಹಾಗಾಗಿ ಮಿತ್ರರೇ, ಈ ಹಿಂದೆ ಅನೇಕ ಜನರು ಉತ್ತಮವಾದಂತಹ ತಮ್ಮ ಸಂಸ್ಕಾರದಂತೆ ಉತ್ತಮ ಕಮೆಂಟ್ಗಳನ್ನು ಕೂಡ ಮಾಡಿದರೆ ಅವರಿಗೆಲ್ಲರೂ ಕೂಡ ನಮ್ಮ ಆತ್ಮೀಯ ಧನ್ಯವಾದಗಳು. ಯಾವುದೇ ರೀತಿಯಾದಂತಹ ಕಾಮೆಂಟನ್ನು ಖಂಡಿತವಾಗಿ ಮಾಡಿ, ಆದರೆ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತಹ ಕಾಮೆಂಟ್ಗಳು ಇರ್ತದೆ ಎಂಬುದಾಗಿ ನಾವು ಅರ್ಥಕೊಳ್ತೇವೆ, ನೋಡಿದವರು ಕೂಡ ಎಲ್ಲರೂ ತಿಳಿದುಕೊಳ್ತಾರೆ. ಹಾಗಾಗಿ ಅತ್ಯುತ್ತಮವಾದಂತಹ ಜ್ಞಾನಯುಕ್ತವಾದಂತಹ ಉತ್ತಮವಾದ ಕಮೆಂಟ್ಗಳ ಮೂಲಕವಾಗಿ ನಿಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಿ. ಅದೇ ರೀತಿಯಾಗಿ ಇವತ್ತಿನ ಈ ತುಲಾರಾಶಿಯ ಭವಿಷ್ಯವನ್ನು ನಾವು ನೋಡ್ತಾ ಹೋದಾಗ, ಈ ಮಾಸದಲ್ಲಿ ಬುಧನು ಏಕಾದಶಕ್ಕೆ ಅಂದರೆ ಸಿಂಹರಾಶಿಗೆ ಕರ್ಕಾಟಕದಿಂದ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ 4ನೇ ತಾರೀಕಿನಂದು ಪ್ರವೇಶ ಮಾಡ್ತಾ ಇದ್ದಾನೆ. 16ನೇ ತಾರೀಕಿನಂದು ಕನ್ಯಾಕ್ಕೆ ರವಿ ಪ್ರವೇಶ ಮಾಡ್ತಾ ಇದ್ದಾನೆ. 18ನೇ ತಾರೀಕಿನಂದು ತುಲಾಕ್ಕೆ ಶುಕ್ರ, ಇದು ಅತಿ ಮುಖ್ಯವಾಗಿ ಕಂಡುಬರ್ತಕ್ಕಂಥದ್ದು. 18ರಿಂದ ಅನೇಕ ಬದಲಾವಣೆಗಳು ಇದೇ ಶುಕ್ರನಿಂದ ನಿಮಗೆ ಉಂಟಾಗಲಿಕ್ಕಿದೆ. ಶುಕ್ರನು ತನ್ನ ಸ್ವರಾಶಿಯನ್ನು 18ನೇ ತಾರೀಕಿನಂದು ಪ್ರವೇಶ ಮಾಡ್ತಾನೆ. ಇನ್ನು ಇದೇ ಬುಧ ಮತ್ತೆ 23ನೇ ತಾರೀಕಿನಂದು ಪುನಃ ತನ್ನ ಸ್ವಸ್ಥಾನಕ್ಕೆ ಕನ್ಯಾಕ್ಕೆ ತುಲಾ ರಾಶಿಯಿಂದ ವ್ಯಯ ರಾಶಿಯನ್ನು ಪ್ರವೇಶ ಮಾಡ್ತಾ ಇರುವುದು ಕೂಡ ಸತ್ಯವಿದೆ. ಹಾಗಿದ್ದರೆ ಈ ಒಂದು ಭಾದ್ರಪದ ಮಾಸ ಯಾವ ರೀತಿಯಾಗೆಲ್ಲ ಫಲವನ್ನು ಕೊಡಬಲ್ಲದು ಎಂಬುದಾಗಿ ಒಮ್ಮೆ ಚಿಂತನೆ ಮಾಡೋಣ. ಮೊದಲನೇದಾಗಿ, ಶುಕ್ರನು ಈಗಾಗಲೇ ಕನ್ಯಾದಲ್ಲಿ ನೀಚನಾಗಿರುವುದರಿಂದಾಗಿ, ಕೇತುಯುತಿಯಿಂದಾಗಿ, ರಾಹು ದೃಷ್ಟಿಯನ್ನು ಹೊಂದಿರುವುದರಿಂದಾಗಿ ಮತ್ತು ಅಷ್ಟಮದಲ್ಲಿ ಗುರು ಇರುವುದರಿಂದಾಗಿ ದೈವ ಬಲದ ಕೊರತೆ ಇರುವಂತಹ ಈ ಒಂದು ಸಮಯ ನಿಮಗೆ ಅನೇಕ ವಿಧವಾದಂತಹ ತೊಂದರೆಗಳನ್ನು ಉಂಟು ಮಾಡಿದ್ದರೆ ಆಶ್ಚರ್ಯವಿಲ್ಲ. ಅದೇ ರೀತಿಯಾಗಿ ರವಿ ಏಕಾದಶದಲ್ಲಿದ್ದು ಬುಧ ದಶಮದಲ್ಲಿರ್ತಕ್ಕಂತಹ ಕರ್ಕಾಟಕದಲ್ಲಿರ್ತಕ್ಕಂತಹ ಬುಧನಿಂದ ಈಗಾಗಲೇ ನಿಮಗೆ ಉತ್ತಮವಾದ ರವಿ ಮತ್ತು ಬುಧನಿಂದ, ಅಂದರೆ ಪಿತೃವರ್ಗದ ಅನುಗ್ರಹ ಮತ್ತು ನಿಮ್ಮ ಕುಲದೇವತೆಯ ಅನುಗ್ರಹದಿಂದ ಅನೇಕ ಉತ್ತಮ ಫಲಗಳು ಕೂಡ ಸಿಕ್ಕಿರುವ ಸಾಧ್ಯತೆ ಇಲ್ಲಿದೆ. ಯಾರಿಗೆಲ್ಲ ಕೆಟ್ಟ ಫಲಗಳು ಸಿಕ್ಕಿದೆ, ಅದು ಉತ್ತಮವಾದಂತಹ ರೀತಿಯಲ್ಲಿ ತಂದೆ ತಾಯಿಗಳನ್ನು ನೋಡದಿದ್ದಂಥವರಿಗೆ, ಅಂದರೆ ಪಿತೃಕಾರಕ ರವಿಯು ಸರಿಯಾದ ಫಲ ಕೊಡಲು ನಿಷ್ಫಲನಾಗಿದ್ದರೆ, ಅದೇ ರೀತಿಯಾಗಿ ಬುಧನು ಕುಲದೇವತಾ ಸ್ಥಾನದ ಅಧಿಪತಿಯಾಗಿರುವುದರಿಂದ ಭಾಗ್ಯಾಧಿಪತಿ ಅಂತ ಬುಧನ ಆ ಒಂದು ಸಂಪೂರ್ಣ ಅನುಗ್ರಹ, ಕುಲದೇವತಾ ಅನುಗ್ರಹವೂ ಕೂಡ ಸರಿಯಾಗಿ ಸಿಗದಿದ್ದವರಿಗೆ ಜೀವನದಲ್ಲಿ ಕಷ್ಟವಾಗಿರುವ ಸಾಧ್ಯತೆಗಳು ಹೆಚ್ಚಿದೆ. ಶುಕ್ರನು ನೀಚನಾಗಿರುವುದರಿಂದ ರಾಷ್ಟ್ರಾಧಿಪತಿಯಾದಂತಹ ಶುಕ್ರನು ಕೇತುವಿನ ಯುತಿ ಹೊಂದಿದ್ದರಿಂದ ಅನೇಕ ಸಂಕಲ್ಪಿತ ಕೆಲಸಗಳಲ್ಲಿ ಅತಿಯಾದ ವಿಘ್ನಗಳು ಖಂಡಿತವಾಗಿಯೂ ಉಂಟಾಗಿರುವ ಸಾಧ್ಯತೆಗಳು ಕೆಲವರಿಗಿದೆ. ಆದರೆ ದುರ್ಗಿ ಮತ್ತು ಗಣಪತಿಯ ಆರಾಧನೆಯನ್ನು, ತಾಯಿ ತಂದೆ ಗುರು ಗಣಪತಿ ನಮಸ್ಕಾರಗಳನ್ನು, ಕುಲದೇವತಾ ಆರಾಧನೆಯನ್ನು ಮಾಡಿದಂತಹ ವ್ಯಕ್ತಿಗಳಿಗೆ ಈ ಒಂದು ದೋಷವು ಕೂಡ ದೂರವಾಗಿ ಉತ್ತಮ ಫಲ ಸಿಕ್ಕಿರುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ.
ಹಾಗಾಗಿ ನಿಮ್ಮ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಅದಕ್ಕೆ ತಕ್ಕಂಥ ಗ್ರಹಸ್ಥಿತಿಗೆ ಈ ಸಮಯದಲ್ಲಿ ಏನು ಮಾಡಬೇಕೆಂಬುದು ನಿರ್ಣಯ ಮಾಡಿಕೊಂಡಾಗ ಸರಿಯಾದಂತಹ ಆ ಸುಸಮಯವನ್ನು ಸೃಷ್ಟಿಸಿಕೊಳ್ಳುವಂತಹ ಒಂದು ಸದವಕಾಶ ನಿಮಗೆ ಉಂಟಾಗ್ತದೆ. ಆದ್ದರಿಂದ ಮಿತ್ರರೇ, ಇಲ್ಲಿ ಶುಕ್ರನು ವಿಶೇಷವಾಗಿ ಈ ಒಂದು ಭಾದ್ರಪದ ಮಾಸದಲ್ಲಿಯೇ ತುಲಾರಾಶಿಯನ್ನು ಪ್ರವೇಶ ಮಾಡ್ತಾ ಇರುವುದು ನಿಮಗೆ ಅತ್ಯಂತ ಸಂತಸದಾಯಕವಾದಂಥ ವಿಚಾರ ಎನ್ನುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಏನು ಆರೋಗ್ಯಕ್ಕಾಗಿ ಹಣ ಖರ್ಚು ಮಾಡ್ತಾ ಇದ್ದಿದ್ದರೆ ಅದು ಕೂಡ ನಿಲ್ತದೆ, ಅಥವಾ ಬೇರೆಯವರಿಗೆ ಹಣವನ್ನು ಕೊಟ್ಟಿದ್ದು ಬರದೇ ಇರತಕ್ಕಂಥದ್ದು ಇತ್ಯಾದಿಗಳೆಲ್ಲ ಆದಾಗ ಇದು ಅತಿ ಹೆಚ್ಚಿನ ನಿಮ್ಮ ಜಾತಕದಲ್ಲಿ ಒಳ್ಳೆಯ ರೀತಿಯಿಂದ ಸಮಯ ಇದ್ದರೆ ಖಂಡಿತವಾಗಿಯೂ ಆ ಒಂದು ಹಣವು ಪುನಃ ಬರುವಂಥದ್ದು. ಈ ಶುಕ್ರನ ಸ್ಥಾನಕ್ಕೆ, ಸ್ವಸ್ಥಾನಕ್ಕೆ ಶುಕ್ರ ಮರಳುತ್ತಾ ಇರ್ತಕ್ಕಂಥದ್ದು. ಯಾವ ತುಲಾ ರಾಶಿಯನ್ನು ಶುಕ್ರ ಪ್ರವೇಶ ಮಾಡ್ತಾನೆ 18ನೇ ತಾರೀಕಿನ ಪ್ರಕಾರ, ಈ ಗ್ರೆಗೋರಿಯನ್ ಪ್ರಕಾರ 18ನೇ ತಾರೀಖು ಅಂತ ನೀವೇನು ಪರಿಗಣನೆ ಮಾಡ್ಕೊಳ್ತೀರಾ, ಆ ದಿವಸದಂದು ಶುಕ್ರನು ತುಲಾ ರಾಶಿಯನ್ನು ಪ್ರವೇಶ ಮಾಡಿದಾಗ ನಿಮ್ಮ ಅನೇಕ ಆಸೆಗಳು ಈಡೇರುವ ಲಕ್ಷಣಗಳಿದ್ದಾವೆ. ಹಾಗಾಗಿ ಈ ಒಂದು ಶುಕ್ರನ ಒಂದು ಸ್ವಸ್ಥಾನ ಸಂಚಾರ ಎನ್ನುವಂಥದ್ದು, ವ್ಯಯದಿಂದ ಸ್ವಸ್ಥಾನಕ್ಕೆ ಬರ್ತಕ್ಕಂಥದ್ದು ಒಂದು ಮರುಜನ್ಮ ಪಡೆದಂಥ ಒಂದು ಅನುಭವ ಕೆಲವರಿಗೆ ಆಗುವ ಸಾಧ್ಯತೆಗಳಿದ್ದಾವೆ. ಅನೇಕ ವಿಧದಿಂದ ನಿಮಗೆ ಏನೂ ಮಾಡಲಾಗದೇ ಇದ್ದಂತಹ ವಿಷಯಗಳು 18ನೇ ತಾರೀಕಿನ ನಂತರ ನಿಮಗೆ ಒಂದು ದಾರಿಯನ್ನು ಮಾಡಿಕೊಟ್ಟು ಸರಿಯಾದ ಕ್ರಮದಲ್ಲಿ ವ್ಯವಸ್ಥಿತವಾಗಿ ಆಗುವಂಥ ಲಕ್ಷಣಗಳು ಇದೇ ಶುಕ್ರನಿಂದ ಉಂಟಾಗ್ತದೆ. ಅಲ್ಲಿಯವರೆಗೂ ಕೂಡ ದುರ್ಗಿಯ ಆರಾಧನೆ ಮಾಡಿದರೆ ಮಾತ್ರ ಅನೇಕ ಕಷ್ಟಗಳಿಂದ ಹೊರಬರಲಿಕ್ಕೆ ಸಾಧ್ಯ ಎಂಬುದಾಗಿ ಇಲ್ಲಿ ಕಂಡುಬರುವಂಥ ಅಂಶ. ಇನ್ನು ದ್ವಿತೀಯಾಧಿಪತಿಯಾದ ಕುಜ ಭಾಗ್ಯದಲ್ಲಿರ್ತಕ್ಕಂಥದ್ದು ಇದು ನಿಮ್ಮ ಸೌಭಾಗ್ಯ ಎಂಬುದಾಗಿ ಹೇಳಬೇಕು. ಹಾಗಾಗಿ ಆ ಕುಜನಿಂದ ಭೂ ಬಂಗಾರಾದಿಗಳು ಮತ್ತು ಭೂ ಯೋಗಗಳು ಹಾಗೆ ವಿವಾಹ ಯೋಗಗಳು ಇತ್ಯಾದಿಗಳು ಕೂಡ ತುಂಬ ಚೆನ್ನಾಗಿ ಕಂಡುಬರ್ತದೆ. ತೃತೀಯಾಧಿಪತಿ ಅಂತಹ ಗುರುವು ಅಷ್ಟಮದಲ್ಲಿರುವುದರಿಂದಾಗಿ ನಿಮ್ಮ ಸಹೋದರ ಕ್ಷೇತ್ರಗಳಿಂದ ಯಾವುದೇ ರೀತಿಯಾದಂತಹ ಸಹಾಯ ನಿರೀಕ್ಷೆ ಬೇಡ. ಹಾಗಾಗಿ ನಿಮ್ಮ ಸಹಾಯ ನಿರೀಕ್ಷೆಯನ್ನು ಮಾಡುತ್ತಿದ್ದಂತಹ ಸಹೋದರರಿದ್ದಲ್ಲಿ ನೋಡಿ ಸಹಾಯ ಮಾಡುವುದು ಅನಿವಾರ್ಯ. ಅದೇ ರೀತಿಯಾಗಿ ಚತುರ್ಥಾಧಿಪತಿಯಾದ ಶನಿ ಪಂಚಮ ಶನಿಯಾಗಿ ಪಂಚಮದಲ್ಲಿರುವಂಥದ್ದು ನಿಮ್ಮ ನಿಮ್ಮ ಜಾತಕದಲ್ಲಿರುವ ಶನಿ ಯಾವ ಸ್ಥಾನದಲ್ಲಿದ್ದಾನೆ ಮತ್ತು ಈ ಜನ್ಮದಲ್ಲಿ ನೀವು ಯಾವ ರೀತಿಯ ಕರ್ಮಗಳನ್ನು ಮಾಡಿದ್ದೀರಿ, ಅನೇಕ ಜನ್ಮಾರ್ಜಿತವಾದ ಕರ್ಮಗಳನ್ನು ಜಾತಕದಲ್ಲಿ ಶನಿ ಸೂಚಿಸುತ್ತಿದ್ದರೆ ಈ ಜನ್ಮದ ಕರ್ಮಗಳನ್ನು ಕೂಡ ಅನುಸರಿಸಿ ನಿಮ್ಮ ಜಾತಕದಲ್ಲಿರ್ತಕ್ಕಂತಹ ಶನಿಯ ಪ್ರಕಾರವಾಗಿ ಈ ಪಂಚಮ ಶನಿಯ ಫಲ ನಿಮ್ಮದಾಗತ್ತೆ. ಹಾಗಾಗಿ ನಿಮ್ಮ ಜಾತಕದಲ್ಲೇನಾದರೂ ಶನಿ ಅತ್ಯುತ್ತಮವಾದ ಸ್ಥಾನದ ಇದ್ದರೆ ನಿಮ್ಮ ಜ್ಞಾನಾಭಿವೃದ್ಧಿ, ವಿದೇಶ ಗಮನ, ಅಧ್ಯಯನಕ್ಕಾಗಿ ವಿದೇಶ ಗಮನ, ಹಾಗೆ ನೀವು ನಿರೀಕ್ಷೆ ಮೀರಿದಂತಹ ಅಧ್ಯಯನ ಯೋಗ ಮತ್ತು ನಿಮ್ಮ ಜ್ಞಾನಕ್ಕೆ ತಕ್ಕ ಪುರಸ್ಕಾರ ಇತ್ಯಾದಿಗಳು ಅಧ್ಯಯನ ಮಾಡುತ್ತಿರುವವರಿಗೂ ಹಾಗೂ ಇನ್ನೆಲ್ಲರಿಗೂ ಕೂಡ ನಿಮ್ಮ ಉತ್ತಮವಾದ ಪೂರ್ವಜನ್ಮಾರ್ಜಿತವಾದ ಜ್ಞಾನವೂ ಕೂಡ ಸದ್ಬಳಕೆಗೆ ಬರುವಂಥ ಯೋಗ.
ಆದ್ದರಿಂದಾಗಿ ಶನೈಶ್ಚರನ ಸುಸ್ಥಾನ ಎನ್ನುವಂಥದ್ದು ನಿಮ್ಮ ಜಾತಕದಲ್ಲಿ ಇಲ್ಲದೇ ಇದ್ದರೆ ಅಲ್ಲಿ ನಿಮಗೆ ನಿಮ್ಮ ಜ್ಞಾನಕ್ಕೆ, ನಿಮಗಿರುವ ಜ್ಞಾನಕ್ಕೆ ಯಾವ ಬೆಲೆಯೂ ಸಿಗದಂತಹ ಸ್ಥಿತಿಗತಿಗಳು ಇದೇ ಶನೈಶ್ಚರನಿಂದ, ಕರ್ಮಫಲದಾತಾರನಿಂದ ಆಗುವಂತಹ ಒಂದು ಲಕ್ಷಣಗಳು. ಅದೇ ರೀತಿಯಾಗಿ ಈ ಪಂಚಮದಲ್ಲಿರ್ತಕ್ಕಂತಹ ಶನಿಯಿಂದಾಗಿ ಮಕ್ಕಳ ಜೊತೆಯ ಬಾಂಧವ್ಯ ನಿಮ್ಮ ಅಲ್ಲಿ ಅನೇಕ ವ್ಯತ್ಯಾಸಗಳು ಕೂಡ ಉಂಟಾಗುವ ಲಕ್ಷಣಗಳು ಪಂಚಮ ಶನಿಯ ಲಕ್ಷಣದಿಂದ ಕಂಡುಬರುತ್ತದೆ. ರೋಗಾಧಿಪತಿಯಂತಹ ಗುರು ಅಷ್ಟಮದಲ್ಲಿದ್ದು ಶುಕ್ರನು ಈಗ ನೀಚ ಕ್ಷೇತ್ರದಲ್ಲಿರುವುದರಿಂದಾಗಿ ಗುರು, ದುರ್ಗಿ, ಗಣಪತಿಯ ಆರಾಧನೆಯನ್ನು ಮಾಡಿದರೆ ಮಾತ್ರ ದೇಹದಲ್ಲಿ ಅತಿಯಾದ ಅನಾರೋಗ್ಯ ಕಂಡವರು ಚೇತರಿಸಿಕೊಳ್ಳಲು ಸಾಧ್ಯ. ಹಾಗಾಗಿ ಯಾರಾದರೂ ಅತಿಯಾದ ಅನಾರೋಗ್ಯವನ್ನು ಹೊಂದಿದ್ದರೆ ಈ ತುಲಾರಾಶಿಯವರು ಈ ಸಂದರ್ಭದಲ್ಲಿ ದುರ್ಗಿ, ಗಣಪತಿ ಮತ್ತು ಗುರು ಆರಾಧನೆಯನ್ನು ಮಾಡಿ, ಆಗ ಸರಿಯಾದಂತಹ ವೈದ್ಯರು ಅಥವಾ ತೆಗೆದುಕೊಳ್ಳುವಂತಹ ಔಷಧಿಯು ಸರಿಯಾದ ಪರಿಣಾಮವನ್ನು ಬೀರಬಲ್ಲದು. ಇನ್ನು ಈ ದುಶ್ಚಟಾದಿಗಳನ್ನು ಮಾಡುವವರಿಗೆ ಉತ್ತರವಿಲ್ಲ. ಅದೇ ರೀತಿಯಾಗಿ ದುಶ್ಚಟಾದಿಗಳ ಜೊತೆಗೆ ಜೂಜು ಇತ್ಯಾದಿಗಳನ್ನು ಮಾಡಿ ಹಣ ಕಳೆದುಕೊಳ್ಳುವಂಥವರಿಗೂ ಕೂಡ ಇಲ್ಲಿ ಉತ್ತರವಿಲ್ಲ. ಯಾಕೆಂದರೆ ಇರುವಂತಹ ದೋಷವೇ ಅನುಭವಿಸುವ ದೋಷವನ್ನೇ ಅನುಭವಿಸುವ ಸಮಯ ಬಂದಾಗ ಇನ್ನೊಂದಿಷ್ಟು ದೋಷ ಮಾಡುತ್ತಿರುವವರಿಗೆ ಉತ್ತಮ ಫಲವನ್ನು ಹೇಳುವುದಕ್ಕೆ ಬ್ರಹ್ಮ ಬಂದರೂ ಕೂಡ ಸಾಧ್ಯ ಇಲ್ಲ. ಆದ್ದರಿಂದ ಅಂಥದ್ದನ್ನು ದುಶ್ಚಟಾದಿಗಳನ್ನು ದೂರ ಮಾಡಿಕೊಂಡು ನೀವು ಉತ್ತಮ ಫಲವನ್ನು ಪಡೆಯುವುದಕ್ಕೆ ದುರ್ಗಿ ಆರಾಧನೆ, ಗಣಪತಿ ಆರಾಧನೆ, ಗುರು ಆರಾಧನೆ ಸಹಾಯ ಮಾಡುತ್ತೆ. ದೈವ ಬಲವಾಗಿ ಪರಿಣಮಿಸುತ್ತದೆ. ನಿಮ್ಮ ಪ್ರಯತ್ನ ಸೂಕ್ತವಾಗಿದ್ದರೆ ಸರಿಯಾದ ಫಲ ಭಗವಂತ ಖಂಡಿತ ಕೊಡ್ತಾನೆ. ಇನ್ನು ಸಪ್ತಮಾಧಿಪತಿಯಂತಹ ಕುಜ ಕೂಡ ಭಾಗ್ಯದಲ್ಲಿ ಕಂಡು ಬರುತ್ತಾ ಇರುವುದರಿಂದಾಗಿ ಭಾಗ್ಯದಲ್ಲಿರ್ತಕ್ಕಂತಹ ಕುಜನಿಂದ, ಸಪ್ತಮಾಧಿಪತಿ ಹೆಂಡತಿಯಿಂದ, ಅತ್ಯುತ್ತಮವಾದಂತಹ ಕುಟುಂಬದ ಜನರಿಂದಲೂ ಕೂಡ ಅತ್ಯುತ್ತಮವಾದ ಸಹಕಾರಗಳು, ಭೂಯೋಗಗಳು, ಗೃಹ ನಿರ್ಮಾಣ ಯೋಗಗಳು ಇತ್ಯಾದಿಗಳು ಕೂಡ ಅನೇಕರಿಗೆ ಅತಿ ಸುಲಭದಲ್ಲಿ ಕೂಡಿ ಬರುವಂತಹ ಲಕ್ಷಣಗಳು. ಹಾಗಾಗಿ ಈ ಭೂ ಬಂಗಾರಾದಿ ಯೋಗಗಳಿಂದಾಗಿ ಅತ್ಯುತ್ತಮವಾದಂತಹ ಸ್ಥಿತಿಗತಿಗಳನ್ನು ಕೆಲವರು ಈ ತುಲಾ ರಾಶಿಯಲ್ಲಿ ಪಡೆಯುವಂತಹ ಯೋಗ್ಯರಾಗಿರ್ತಾರೆ. ಅವರವರ ಜಾತಕವನ್ನು ಅನುಸರಿಸಿ ಈ ಕುಜ ದಶೆಯ, ಈ ಕುಜನ ಸಪ್ತಮಾಧಿಪತಿಯು ಭಾಗ್ಯದಲ್ಲಿರುವಂತಹ ಉತ್ತಮ ಫಲ ಪಡೆಯಲು ಸಾಧ್ಯ. ಅದೇ ರೀತಿಯಾಗಿ ಈಗ ಅಷ್ಟಮದಲ್ಲಿರ್ತಕ್ಕಂತಹ ಅಷ್ಟಮಾಧಿಪತಿಯಾದ ಶುಕ್ರನು ವ್ಯಯದಲ್ಲಿದ್ದು, ಶುಕ್ರನು ರಾಶ್ಯಾಧಿಪತಿಯೂ ಆಗಿದ್ದು ರಾಶಿಯನ್ನು 18ರ ನಂತರ ಪ್ರವೇಶ ಮಾಡುವುದರಿಂದಾಗಿ ಅತ್ಯುತ್ತಮ ಫಲ ಸಿಗುವಂಥದ್ದು. ಭಾಗ್ಯಾಧಿಪತಿಯಾದ ಬುಧನು ದಶಮದಲ್ಲಿ ಇಲ್ಲಿವರೆಗಿದ್ದು ನೀವು ಹೇಳಿದಂತಹ ಎಲ್ಲ ಮಾತುಗಳಿಗೆ ತಕ್ಕಂತೆ ಕೆಲಸಗಳು ಉಂಟಾಗಿರುವಂಥದ್ದು ನಿಮ್ಮ ಪೂರ್ವಜನ್ಮದ ಒಂದು ಸಂಪೂರ್ಣವಾದಂತಹ ಉತ್ತಮ ಕರ್ಮದ ಫಲವಾಗಿದೆ. ಅದೇ ರೀತಿಯಾಗಿ ಈ ಗೋಚಾರದಲ್ಲಿ ಕಂಡುಬರುವಂತಹ ಬುಧನು ಏಕಾದಶಕ್ಕೆ ಬರ್ತಾ ಇರತಕ್ಕಂಥದ್ದು, ಭಾಗ್ಯಾಧಿಪತಿಯಾಗಿ ಏಕಾದಶವನ್ನು ಪ್ರವೇಶ ಮಾಡುತ್ತಿರುವಂತಹ, ಮಿತ್ರಕ್ಷೇತ್ರವನ್ನು ಪ್ರವೇಶ ಮಾಡ್ತಾ ಇರತಕ್ಕಂತಹ ಈ ಬುಧನಿಂದ ತುಲಾರಾಶಿಯವರಿಗೆ ಅತ್ಯುತ್ತಮವಾದಂತಹ ಕಾವ್ಯ ಮನ್ನಣೆ, ಅರ್ಥಾತ್ ನೀವು ಕಾವ್ಯ ರಚನೆ ಮಾಡ್ತಕ್ಕಂಥವರಾಗಿದ್ದರೆ, ನೀವು ಅನೇಕ ವಿಧದಲ್ಲಿ ತಂದೆಯವರು ಹೇಳಿದ ವ್ಯವಹಾರದಲ್ಲಿ ಹಣವನ್ನು ತೊಡಗಿಸಿದ್ದರೆ, ಈ ರೀತಿಯಾಗಿ ಅನೇಕ ವಿಧವಾದಂತಹ ಆ ಕುಲದೇವತಾ ಆರಾಧನೆಯ ಫಲಗಳು ಅತ್ಯುತ್ತಮವಾದಂತಹ ಗರಿಷ್ಠ ಪ್ರಮಾಣದ ಉತ್ತಮ ಫಲಗಳು, ನಿಮ್ಮ ಮಾತಿಗೆ ತಕ್ಕ ಬೆಲೆ, ನಿಮ್ಮ ಮಾತಿಗೆ ತಕ್ಕಂತಹ ಬೆಲೆ ಅಂತಂದರೆ ಆರ್ಥಿಕವಾಗಿ ಮತ್ತು ಸಾಮಾಜಿಕ ಗೌರವ ದೃಷ್ಟಿಯಿಂದಲೂ ಕೂಡ ನೀವು ಆ ಬೆಲೆಯನ್ನು ಪಡೆಯುವಂತಹ ಯೋಗ್ಯ ಪುರಸ್ಕಾರವನ್ನು ಪಡೆತಕ್ಕಂತಹ ಸುಸಮಯವಾಗಿದೆ. ಹಾಗೆ ಇವನು ವ್ಯಯಾಧಿಪತಿಯಾಗಿರ್ತಕ್ಕಂತಹ ಬುಧನು, ಈ ವ್ಯಯಾಧಿಪತಿಯಾದಂಥ ಬುಧನು ಕೂಡ ಏಕಾದಶಕ್ಕೆ ಬರ್ತಾ ಇರ್ತಕ್ಕಂಥದ್ದು, ಕಳೆದು ಹೋಗಿದ್ದನ್ನು ಮತ್ತೆ ತಂದು ಕೊಡುವ ನಿಟ್ಟಿನಲ್ಲಿ ಅವನು ಸಹಕಾರ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನು ಈ ಕೆಲವೇ ದಿವಸದಲ್ಲಿ ಈ ಬುಧನು ಕೂಡ ವ್ಯಯಕ್ಕೆ ಹೋಗಿ ರವಿ ಬುಧರು ಕೂಡ ವ್ಯಯದಲ್ಲಿರುವಾಗ ಆರೋಗ್ಯದ ಕಡೆ ಅತಿ ಹೆಚ್ಚಿನ ಗಮನ, ಲಾಭಾಂಶದ ಕಡೆ ಅಲ್ಲಿ ಸ್ವಲ್ಪ ಮಟ್ಟಿಗೆ ಆ ಲಾಭಾಂಶವು ನಷ್ಟವಾಗುವ ಲಕ್ಷಣವನ್ನು ಕೂಡ ಇಲ್ಲಿ ತೋರಿಸುವುದರಿಂದಾಗಿ ಶುಕ್ರನು ಸುಸ್ಥಾನಕ್ಕೆ ಬಂದ ಮೇಲೆ ಬುಧನ ಒಂದು ಪಯಣ ಕನ್ಯಾ ರಾಶಿಗೆ ಇರುವುದರಿಂದ ಅಂತಹ ಒಂದು ನಷ್ಟಗಳು ಉಂಟಾಗಲಿಕ್ಕಿಲ್ಲ. ಆದರೂ ಕೂಡ ಮಾತು ಕೊಡ್ತಾ ಇದ್ದಾರೆ ಅಂತ ಕೇವಲ ಮಾತಿನ ಆಧಾರದ ಮೇಲೆ ಹಣವನ್ನು ಕೊಟ್ಟರೆ ಅದು ತಿರುಗಿ ಬರುವ ಸಾಧ್ಯತೆ ಕಡಿಮೆ ಇದೆ. ಹಾಗಾಗಿ ನಂಬಿಕೆಟ್ಟವರಿಲ್ಲ ಭಗವಂತನನ್ನು, ಮನುಷ್ಯರನ್ನಲ್ಲ. ಆದ್ದರಿಂದಾಗಿ ನಂಬಿಕೆ ಇದೆ ಎಂಬುದಾಗಿ ಹಣವನ್ನು ಎಷ್ಟಾದರೂ ಕೊಟ್ಟರೆ ಬುಧ ವ್ಯಯಕ್ಕೆ ಬರುವಂತಹ 23ನೇ ತಾರೀಕಿನ ನಂತರದಲ್ಲಿ ಕೊಟ್ಟಂತಹ ಹಣಗಳು ಹಣದ ಪುನಃ ತಿರುಗಿ ಬರ್ತದೆ ಎನ್ನುವುದು ಸಾಧ್ಯ ಇಲ್ಲ. ಹಾಗಾಗಿ ಕೇವಲ ಬಾಯಿ ಮಾತಿನಿಂದ ಮಾಡುವ ವ್ಯವಹಾರವು ವ್ಯರ್ಥವಾಗುವ ಸಾಧ್ಯತೆಗಳು ಕೂಡ ಕಂಡುಬರ್ತದೆ. ಅದಕ್ಕಾಗಿ ಆಂಜನೇಯನ ಆರಾಧನೆಯನ್ನು ಮಾಡಿಕೊಂಡು ನಿಮ್ಮ ನಿರಂತರ ವ್ಯಾವಹಾರಿಕ ಪ್ರಯತ್ನವನ್ನು, ಲಾಭಾಂಶಕ್ಕೆ ಬೇಕಾದ ಪ್ರಯತ್ನವನ್ನು ಮಾಡಿದಾಗ ನಿಮ್ಮ ತಾಯಿ, ತಂದೆ, ಗುರು, ಗಣಪತಿ, ಕುಲದೇವರ ಆರಾಧನೆ ಮಾಡುವ ವ್ಯಕ್ತಿಗಳಿಗೆ ಅತಿ ಸುಲಭವಾಗಿ ಆಂಜನೇಯನ ಆರಾಧನೆಯನ್ನು ಮಾಡಿದಾಗ ಈ ದೋಷಗಳು ದೂರವಾಗಿ ಅತ್ಯುತ್ತಮವಾದ ಫಲ ಸಿಗುವಂತಾಗಿ ನಿಮಗೆ ಹಣವನ್ನು, ನೀವು ಹಣ ಕೊಡುವ ಬದಲು ನಿಮಗೆ ಹಣ ಕೊಡುವಂತಹ ಜನರು ಸಿಗುವ ಯೋಗ ನಿಮಗೆ ಇದೊಂದು ಆಂಜನೇಯ ಆರಾಧನೆಯಿಂದ ಸಿಗಬಲ್ಲದು. ಮಿತ್ರರೇ, ಇಷ್ಟು ಹೊತ್ತು ಸಹನೆಯಿಂದ ನಮ್ಮ ಈ ಒಂದು ತುಲಾರಾಶಿಯ ಭವಿಷ್ಯವನ್ನು ನೀವು ಕೇಳಿದರೆ, ಹಾಗೆಯೇ ಶಿವಮೊಗ್ಗದಲ್ಲಿ ಪ್ರಥಮ ಬಾರಿಗೆ ಈ ಹಿಂದೆ ಹೇಳಿದಂತೆ ಪರಿವರ್ತನಾ ಅಭಿಯಾನ, ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ ಎನ್ನುವಂತಹ ಒಂದು ನೂತನ ತರಬೇತಿ ಶಿಬಿರ ಪ್ರತಿ ರವಿವಾರ ಸದ್ಯದ ಮಟ್ಟಿಗೆ 4ರಿಂದ 6 ಆಫ್ಲೈನಲ್ಲಿ ಮಾತ್ರ ಪ್ರಾರಂಭವಾಗಲಿಕ್ಕಿದೆ. ಅದಕ್ಕಾಗಿ ಕ್ಲಾಸ್ ಅಂತ ನೀವು ಟೈಪ್ ಮಾಡಿ ನಮ್ಮ ವಾಟ್ಸಪ್ಪಿಗೆ ಹಾಕಿದರೆ ಖಂಡಿತವಾಗಿಯೂ ಕೂಡ ಈ ನಾವು ಅದಕ್ಕೆ ಸರಿಯಾದಂತಹ ಮುಂದಿನ ಒಂದು ಕ್ರಮವನ್ನು ಅರ್ಥಾತ್ ವಿವರಣೆಯನ್ನು ಕೊಟ್ಟು ಆ ಒಂದು ಮಕ್ಕಳಿಗೆ 5ನೇ ಕ್ಲಾಸಿನಿಂದ 9ನೇ ಕ್ಲಾಸಿನ ಮಕ್ಕಳಿಗೆ ಅತ್ಯುತ್ತಮವಾದಂತಹ ಒಂದು ಮಾರ್ಗದರ್ಶನ, ವಿದ್ಯಾ ಮಾರ್ಗದರ್ಶನ, ಅಧ್ಯಯನ ಮಾರ್ಗದರ್ಶನ, ಜೀವನ ಮಾರ್ಗದರ್ಶನ, ಸಂಸ್ಕಾರ ಮಾರ್ಗದರ್ಶನ, ಹೀಗೆ ಅನೇಕ ವಿಧದಲ್ಲಿ ನಿಮಗೆ ಎಲ್ಲೂ ಸಿಗದಂಥ ಅತ್ಯುತ್ತಮವಾದಂತಹ ಒಂದು ಭದ್ರವಾದ ಅಡಿಪಾಯ ನಿಮ್ಮ ಮಕ್ಕಳಾಗ್ತಾರೆ, ಆ ಮಕ್ಕಳಿಗೆ ಸಿಗ್ತದೆ. ಹಾಗಾಗಿ ನೀವು ಮಕ್ಕಳಿಗೆ ಆಸ್ತಿ ಮಾಡುವ ಬದಲು ಮಕ್ಕಳನ್ನೇ ನಿಮ್ಮ ಆಸ್ತಿಯನ್ನಾಗಿ ಪರಿವರ್ತಿಸುವಂತಹ ಅತ್ಯುತ್ತಮವಾದ ಒಂದು ತರಬೇತಿಯನ್ನು ಇನ್ನೊಂದು ತಿಂಗಳಲ್ಲಿ ಪ್ರಾರಂಭ ಮಾಡಲಾಗತ್ತೆ. ಹಾಗಾಗಿ ಅದಕ್ಕೆ ಇಷ್ಟಪಡುವವರು ಆ ಕ್ಲಾಸ್ ಎಂಬುದಾಗಿ ನಮ್ಮ ನಂಬರಿಗೆ ವಾಟ್ಸಪ್ ಮಾಡಬಹುದು. ಧನ್ಯವಾದಗಳು ಮಿತ್ರರೇ.